ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Vidya's Kitchenಗೆ ಸ್ವಾಗತ. ಇವತ್ತೊಂದು ಸೂಪರ್ ಆಗಿರೋ ಕಿತ್ಳೆ ಹಣ್ಣಿನ ಸಿಪ್ಪೆಯ ಗೊಜ್ಜ ಮಾಡುವ. ಯಾವ್ಯಾವ ಸಾಮಗ್ರಿ ಬೇಕು ಹೇಳಿ ಹೇಳ್ತೆ ಈಗ. 2 ಚಮಚ ಕೊತ್ತಂಬರಿ, 1 ಚಮಚ ಜೀರಿಗೆ, ಚೂರು ಇಂಗು, ಎಳ್ಳು, ಸಾಸಿವೆ 2 ಚಮಚ, ಒಂದು 4-5 ಮೆಣಸು, 1 ಚಮಚ ಉದ್ದಿನಬೇಳೆ, 1 ಚಮಚ ಕಡಲೆಬೇಳೆ, ಸ್ವಲ್ಪ ಒಂದು ಅರ್ಧ ಚಮಚ ಮೆಂತೆ. ಕಿತ್ಲೆ ಹಣ್ಣು ಸಿಪ್ಪೆ ಬೇಯಿಸಿಟ್ಟದ್ದು ಇದು. ಕಾಯಿ ತುರಿ ಒಂದು ಕಡಿ ಬೇಕು ಇದಕ್ಕೆ, ಹುಣಸೆ ಹಣ್ಣು ಇಷ್ಟು ಬೇಕು. ಈಗ ಒಂದೊಂದೇ ಸಾಮಾನನ್ನ ಹುರಿಯವು. ಚೂರು ಎಣ್ಣೆ ಹಾಕಳ. ಎಳ್ಳು ಇದಕ್ಕೆ ಮೇನ್ ಇಂಗ್ರೀಡಿಯೆಂಟ್ಸ್. ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು ಕಿತ್ಳೆ ಸಿಪ್ಪೆ ಗೊಜ್ಜು. ಒಮ್ಮೆ ಟ್ರೈ ಮಾಡಿ ನೋಡಿ. ಈಗ ಉದ್ದಿನಬೇಳೆ, ಮೆಣಸು ಎಲ್ಲ ಬ್ರೌನ್ ಕಲರ್ ಆಗಲಿ. ಕೊತ್ತಂಬರಿ, ಜೀರಿಗೆ ಮತ್ತು ಇಂಗು. ಹೊಸಬ್ರು ಯಾರು ನನ್ನ ಚಾನಲ್ ನೋಡುವವರಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಪ್ಲೀಸ್, ದಯವಿಟ್ಟು. ನನ್ನ ಮುಂದಿನ ವಿಡಿಯೋಕ್ಕೆ ತುಂಬಾ ಹೆಲ್ಪ್ ಆಗ್ತು. ಈಗ ಎಳ್ಳು, ಇದು ಫುಲ್ ಕುದಿಸವು, ಬೆಲ್ಲ ಎಲ್ಲ ಹಾಕಿ ಇದ್ರ ನೈಸ್ ರುಬ್ಬ, ತರಿ ತರಿ ಮಾಡುದಲ್ಲ. ಈಗ ಸಾಸಿವೆ, ಫುಲ್ ಕುದಿಸಿಡವು, ಫ್ರಿಜ್ಜಲ್ಲಿ ಇಡೋ ಅವಶ್ಯಕತೆ ಇಲ್ಲ. ಈಗ ಸಾಕು, ಇದು ಫುಲ್ ರೋಸ್ಟ್ ಆತು. ಈಗ ಬೀಸ್ಕೊಂಡು ತಂದೆ, ದಪ್ಪ ಇದ್ದುದು, ಸ್ವಲ್ಪ ನೀರು ಹಾಕಳವು.
ನೀರು ಹಾಕಿದ್ರು ಏನು ತೊಂದರೆ ಇಲ್ಲ, ಫುಲ್ ಕುದಿಯವು. ಈಗ ಬೆಲ್ಲ ಹಾಕ್ತಾ ಇದ್ದೆ, ಸ್ವೀಟ್ ಆಗ್ಲಿ. ಖಾರ, ಹುಳಿ, ಉಪ್ಪು ಎಲ್ಲ ಕರೆಕ್ಟಾಗಿ ಬೀಳಲಿ. ಉಪ್ಪು ಹಾಕ್ತಾ ಇದ್ದೆ. ಒಗ್ಗರಣೆ ಬೇಕು ಅಂದ್ರೆ ಮಾಡ್ಕೊಳ್ಳಕ್ಕು. ಉದ್ದಿನಬೇಳೆ, ಸಾಸಿವೆ ಕಾಳು, ಒಂಚೂರು ಒಣಮೆಣಸು. ನಾನು ಒಗ್ಗರಣೆ ಮಾಡ್ತಾ ಇಲ್ಲೇ. ಒಗ್ಗರಣೆ ಮಾಡದಿದ್ರು ಒಳ್ಳೆ ರುಚಿ ಬತ್ತಿದು, ಪ್ರಾಬ್ಲಮ್ ಎಂತದು ಇಲ್ಲ. ಡೈಲಿ ಒಂದ್ಸಲ ಕುದಿಸ್ರೆ ಸಾಕು. ಕಲರ್ಫುಲ್ ಗೊಜ್ಜು ರೆಡಿ. ಸಿಪ್ಪೆನು ಇದ್ರ ಜೊತೆನೆ ಹಾಕಿ ಬೀಸಿದ್ದೆ. ಘಮ ಘಮ ಪರಿಮಳ ಬರ್ತಾ ಇದ್ದು. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.